ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಜೋಳದ ರೊಟ್ಟಿ ಮತ್ತು ಒಂದು ಚಟ್ನಿಯನ್ನು ತೋರಿಸ್ತಾ ಇದ್ದೀನಿ. ಸ್ಮೂತಾಗಿ ಹೇಗೆ ಮಾಡ್ಬೋದು ಅಂತ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಸೊ ಇಲ್ಲಿ ನಾನು ನಿಮಗೆ ಈಸಿ ಮೆಥಡಲ್ಲಿ ತುಂಬ ನಾರ್ಮಲ್ಲಾಗಿ ನೀವು ಚಪಾತಿ ಹೇಗೆ ಲಟ್ಟಿಸ್ತೀರಲ್ಲ ಹೇ ಅದೇ ಥರ ಲಟ್ಸ್ಕೊತ ಮಾಡ್ಕೊಂಡು ಹೋಗ್ಬೋದು. ಆ ಒಂದು ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಜೋಳದ ರೊಟ್ಟಿಗೆ ನಾನು ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ಯಾವ ಗ್ಲಾಸಲ್ಲಿ ನಾನು ನೀರು ತೊಗೊಂಡಿದ್ದೀನಲ್ಲ ಅದೇ ಗ್ಲಾಸಲ್ಲಿ ಒಂದು ಕಾಲು ಲೋಟ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕಿ ಈ ಥರ ನಾನು ತೊಳಸು ರೆಡಿ ಮಾಡಿ ಇಟ್ಕೊತೀನಿ ಹಿಟ್ಟನ್ನು, ಓಕೆನಾ. ಸ್ವಲ್ಪ ಸ್ಮೂತಾಗೇ ಇರುತ್ತೆ ಹಿಟ್ಟು. ಸೊ ಇದನ್ನು ಸ್ವಲ್ಪ ಹೊತ್ತು ಈ ಥರ ಚೆನ್ನಾಗಿ ಈ ಥರ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸ್ಕೊತಾರ ಮಾಡಿಕೊಂಡು ಹಾಗೇ ಇಟ್ಬಿಡ್ತೀನಿ. ಸ್ವಲ್ಪ ಬಿಸಿ ಇರಬೇಕಿದ್ರೇ ಮತ್ತೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದಬೇಕು. ನೀವು ಎಷ್ಟು ನಾದ್ತಿರಲ್ಲ ಅಷ್ಟು ಚೆನ್ನಾಗಿ ಹಿಟ್ಟು ರೆಡಿಯಾಗುತ್ತೆ. ಇಲ್ಲ ಅಂದರೆ ಬಿರುಕು ಬರೋ ಚಾನ್ಸಸ್ ಇರುತ್ತೆ, ಎಂಡಲ್ಲಿ ಒಡೆಯುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ನೀವು ಎಷ್ಟಾಗುತ್ತೋ ಅಷ್ಟು ನಾದಬೇಕು. ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆದಷ್ಟು ಹಿಟ್ಟು ಸ್ಮೂತಾಗೇ ಇರಲಿ. ಸೊ ಆದರೆ ತುಂಬ ಚೆನ್ನಾಗಿ ನಾದಬೇಕು. ನೀವು ಅಂದಾಜಿಗೆ ಎಷ್ಟು ಹಿಟ್ಟು ಹಿಡಿಯುತ್ತೆ ಅಂತ ನೋಡಿಬಿಟ್ಟು ಕಲಿಸ್ಕೊಬೇಕು. ನೋಡಿ, ಈ ಒಂದು ಹ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ, ಕರೆಕ್ಟಾಗಿದೆ ಈ ಹದ. ನಾನು ಈ ಹದದಲ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊತೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಆಗುತ್ತೆ ಅಂತಿದ್ರೆ, ನೀವು ಈಸಿಯಾಗಿ ನೀವು ಚಪಾತಿ ಲಟ್ಸೋ ಥರನೇ ನಾನು ಲಟ್ಸ್ತಾ ಹೋಗ್ತೀನಿ. ಮತ್ತೊಂದು ಸಲ ನಾನು ಇದನ್ನು ನಾದ್ಕೊತೀನಿ ಸ್ವಲ್ಪ. ನಾರ್ಮಲಾಗಿ ನಾನು ತಟ್ಟಕ್ಕೇನು ಹೋಗಲ್ಲ, ನನಗೆ ಅದರ ಅಭ್ಯಾಸ ಇರೋದ್ರಿಲ್ಲ ಇಲ್ಲ, ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಸೊ ನಾನು ನಾರ್ಮಲಾಗಿ ಚಪಾತಿ ಹೇಗೆ ಲಟ್ಟಿಸ್ತೀನಲ್ಲ ಅದೇ ಥರನೇ ನಾನು ಇದನ್ನು ಲಟ್ಸ್ಕೊತ ಬರ್ತೀನಿ. ಒಂದು ಸ್ವಲ್ಪ ಕೂಡ ಎಲ್ಲೂ ಒಡೆಯಲ್ಲ. ಮತ್ತು ನಾನು ಈ ಹಿಟ್ಟಿಗೆ ಜೋಳದ ಹಿಟ್ಟು ಬಿಟ್ಟು ಬೇರೆ ಏನೂ ಕೂಡ ನಾನು ಮಿಕ್ಸ್ ಮಾಡಿಲ್ಲ. ಕೆಲವೊಬ್ಬರು ಗೋಧಿ ಹಿಟ್ಟು ಹಾಕ್ತಾರೆ ಅಥವಾ ಇನ್ನು ಕೆಲವೊಬ್ಬರು ಮೈದಾ ಹಿಟ್ಟು ಕೂಡ ಹಾಕ್ತಾರಂತೆ. ಸೊ ಬಟ್ ನಾನಿಲ್ಲಿ ಯಾವುದೇ ಥರದ ಬೇರೆ ಹಿಟ್ಟುಗಳನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ಈ ಮೆಥಡಲ್ಲಿ ನೀವು ಮಾಡ್ತಾ ಹೋದರೆ ಯಾರು ಬೇಕಿದ್ದರೂ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ, ಒಂದು ಸ್ವಲ್ಪ ಕೂಡ ನನಗೆ ಹಿಟ್ಟು ಯಾವುದಕ್ಕೂ ಅಂಟ್ತಾ ಇಲ್ಲ, ಹಾಗೆ ಒಡ್ತಾ ಇಲ್ಲ. ಅಷ್ಟು ನೀಟಾಗಿ ನಾನು ಲಟ್ಟಿಸ್ತಾ ಹೋಗ್ತಾ ಇದ್ದೀನಿ. ತುಂಬ ದೊಡ್ಡದಾಗಿ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ನಾನು ಮತ್ತೆ ಮಾಡೋದು ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ, ನೀವು ಈ ಒಂದು ಮೆಥಡಲ್ಲಿ ಮಾಡ್ಕೊಂಡ್ಬಿಟ್ರೆ ಜೋಳದ ರೊಟ್ಟಿನ ಡೈಲಿ ಈಸಿಯಾಗಿ ಮಾಡ್ಕೊತೀರ, ಬೇಜಾರೇ ಅನಿಸಲ್ಲ. ಇಲ್ಲಾಂದರೆ ಜೋಳದ ರೊಟ್ಟಿ ಮಾಡೋದು ಅಂದರೆ ಬೇಜಾರಾಗ್ಬಿಡತ್ತೆ ಅಲ್ವಾ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು. ಸೊ ನಾನು ಈ ಜೋಳದ ರೊಟ್ಟಿನ ಈ ಥರ ತೆಳುವಾಗಿ ಲಟ್ಟಿಸ್ಕೊಂಡು ತವಾ ಮೇಲೆ ಹಾಕ್ಕೊತೀನಿ. ಇದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತೊಗೊತೀನಿ, ಓಕೆನಾ. ಸ್ವಲ್ಪ ನೀರು ತೊಗೊಂಡು ಒಂದು ಕಾಟನ್ ಬಟ್ಟೆನ ತೊಗೊಳ್ಳಿ. ಯೂಸ್ವಲಾಗಿ ನಾನು ಪಂಜಿ ಥರ ಇರುವಂಥ ಒಂದು ಬಟ್ಟೆನ ಅದಕ್ಕೋಸ್ಕರನೇ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ, ಚಿಕ್ಕದಾದ ಬಟ್ಟೆನ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಡಿಪ್ ಮಾಡಿಬಿಟ್ಟು ನೀರಲ್ಲಿ ಇದು ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ಹೋಗ್ತೀನಿ.
ಈ ಥರ ಮಾಡೋದ್ರಿಂದ ಸ್ಮೂತಾಗಿ ಬರುತ್ತೆ. ಮತ್ತು ಹಿಟ್ಟು ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಆ ಹಿಟ್ಟು ಕೂಡ ಹೋಗುತ್ತೆ. ನಾವು ಲಟ್ಟಿಸ್ಬೇಕಿದ್ರೆ ಹಾಕ್ಕೊಂಡಿರುವಂಥ ಹಿಟ್ಟು ಕೂಡ ಹೋಗುತ್ತೆ ಮತ್ತು ಚೆನ್ನಾಗಿ ಬೆಂದು ಬರುತ್ತೆ. ಎಷ್ಟು ಸ್ಮೂತಾಗಿತ್ತು ಅಂದರೆ ರೊಟ್ಟಿ ಮಾತ್ರ ದಿನಕ್ಕೆ ನೀವು ಮೂರೊತ್ತು ಕೂಡ ಈಸಿಯಾಗಿ ಮಾಡ್ಕೊಬೋದು, ಅಷ್ಟು ಚೆನ್ನಾಗಾಗತ್ತೆ. ಈ ಒಂದು ಮೆಥಡಲ್ಲಿ ನೀವು ಜೋಳದ ರೊಟ್ಟಿ ಮಾಡ್ಕೊಂಡ್ಬಿಟ್ರೆ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಆಯಿತಾ? ಸೊ ನೀವು ಬೇರೆ ಒಂದು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಹಾಕಿದ್ರೆ ಅದರ ಟೇಸ್ಟೇ ಬೇರೆ ಆಗಿಬಿಡುತ್ತೆ. ನೋಡಿ, ನಾನು ಎಷ್ಟು ಒಂದು ಈ ಒಂದು ಅಳತೆಗೆ ನನಗೊಂದು ಹನ್ನೆರಡು ರೊಟ್ಟಿ ಆಗಿದೆ ಅಂತ ಹೇಳ್ಬೋದು. ಎಷ್ಟು ಸ್ಮೂತಾಗಿದೆ, ಈಸಿಯಾಗಿ, ಇಲ್ಲಾಂದರೆ ನಾರು ನಾರಾಗಿಬಿಡುತ್ತೆ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕೆ ಮನಸ್ಸಾಗಲ್ಲ. ಸೊ ಈ ಒಂದು ಮೆಥಡಲ್ಲಿ ನಿಮ್ಗೆ ಚುಮ್ ತುಂಬ ಚೆನ್ನಾಗಾಗತ್ತೆ. ಈ ಒಂದು ಇದಕ್ಕೆ ನಾನು ಒಳ್ಳೆ ಚಟ್ನಿ ಹೇಳ್ಕೊಡ್ತೀನಿ ನಿಮಗೆ. ಸೊ ಒಂದು ಎರಡು ಚಮಚ ಆಗುವಷ್ಟು ಕಡಲೆಬೇಳೆ, ಎರಡು ಚಮಚ ಆಗುವಷ್ಟು ಉದ್ದಿನಬೇಳೆ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಚಮಚ ಆಗುವಷ್ಟು ಜೀರಿಗೆ, ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಇರೋದು ತೊಗೊಳ್ಳಿ, ಗುಂಟೂರು ತೊಗೊಂಡ್ರೂ ಆಗುತ್ತೆ. ಯಾಕೆಂದರೆ ಜೋಳದ ರೊಟ್ಟಿಗೆ ಖಾರ ಖಾರವಾಗಿರುವಂತಹ ಚಟ್ನಿ ಇದ್ದರೆ ಮಾತ್ರನೇ ಚೆನ್ನಾಗಾಗುತ್ತೆ. ಈ ಗುಂಟೂರು ಮೆಣಸನ್ನು ಹಾಕಿಬಿಟ್ಟು ಇದಕ್ಕೆ ಒಂದು ಬೌಲ್ ಆಗೋಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ. ಇದು ಮೇನಾಗಿ ಕರಿಬೇವಿಂದ ಚಟ್ನಿ ಆಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಚಟ್ನಿನ ನೀವು ಒಂದು ಮಂತ್ವರೆಗೂ ಆಚೆ ಕಡೆ ಇಡ್ಬೋದು, ಏನು ಕೂಡ ಹಾಳಾಗಲ್ಲ. ಆಲ್ಮೋಸ್ಟ್ ಒಂದು ನಿಂಬೆ ಹಣ್ಣಿನಕ್ಕಿಂತ ಜಾಸ್ತಿಯಾಗಿ ಸ್ವಲ್ಪ ನಾನು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ, ಓಕೆನಾ? ನಾನೇನು ಹುಣಸೆಹಣ್ಣನ್ನು ನೆನೆ ಹಾಕಲ್ಲ, ಅದ್ರ ಜೊತೆಗೆ ರುಬ್ಕೊಬರ್ತೀನಿ. ಸೊ ಮೊದಲು ನಾನು ಇದನ್ನು ಒಂದು ಸಲ ಮಿಕ್ಸಿ ಮಾಡ್ಕೊತೀನಿ, ಏನು ನೀರು ಹಾಕಲ್ಲ ಫಸ್ಟು ನೋಡಿ. ಸೊ ಇದನ್ನೊಂದು ಸಲ ಮಿಕ್ಸಿ ಮಾಡಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡು ಬರುತ್ತೆ ನೋಡಿ. ಸೊ ಈ ಥರ ತರಿತರಿಯಾಗಿ ರುಬ್ಬ ಆದಮೇಲೆ ಇದಕ್ಕೆ ಒಂದು ಚಮಚ ಆಗುವಷ್ಟು ಸಾಲ್ಟನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮತ್ತೆ ನಾನು ಇದನ್ನು ರುಬ್ಕೊತೀನಿ, ಓಕೆನಾ? ಈ ಈ ತ ಈ ಸಲ ರುಬ್ಬಬೇಕಿದ್ರೆ ಸ್ಮೂತಾಗಿ ಬರಬೇಕು ಅದು, ಏನು ತರಿತರಿ ಇರಬಾರ್ದು, ಸ್ಮೂತಾಗಿ ಬರಬೇಕು. ಆ ಥರ ರುಬ್ಕೊಂಡು ಬನ್ನಿ, ಓಕೆನಾ? ಸೊ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನಾನು ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಸಾಸಿವೆ ಮತ್ತು ಇಂಗನ್ನು ಹಾಕಿಬಿಟ್ಟು ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊತೀನಿ. ಸೊ ಈ ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ನಾನು ರುಬ್ಬಿರುವಂತಹ ಮಿಶ್ರಣವನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ ಈ ಚಟ್ನಿನ. ನೀವು ಅನ್ನಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ಒಂದು ಮತ್ತು ಅದಕ್ಕೆ ಒಂದು ಆಲ್ಮೋಸ್ಟ್ ಒಂದು ಚಮಚ ಆಗುವಷ್ಟು ಸಾಲ್ಟ್ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಬೆಲ್ಲ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ನಿಮ್ಮ ಒಂದು ಆಪ್ಷನ್ ಆಗಿರುತ್ತೆ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಕ್ತೀನಿ. ಸೊ ಪಾತ್ರೆ ಎಲ್ಲ ಬಿಟ್ಟು ಬರೋ ತನಕ ಇದನ್ನು ನೀವು ತೊಳಸ್ತಾನೇ ಇರಬೇಕಾಗತ್ತೆ. ಸೊ ಆಚೆ ಕಡೆ ಇಟ್ಟರು ಕೂಡ ಒಂದು ಮಂತ್ ಆದರೂ ಕೂಡ ಇದು ಹಾಳಾಗಲ್ಲ, ಓಕೆನಾ? ಜೋಳದ ರೊಟ್ಟಿಗೆ ಮಾತ್ರ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಜೋಳದ ರೊಟ್ಟಿ ತಿಂತಾಯಿದ್ರೆ ಆ ರುಚಿನೇ ಬೇರೆ ಆಗಿರುತ್ತೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನಿಮ್ಮ ಒಪಿನಿಯನ್ ಹೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.